Hi friends, welcome to my channel Karunadu Mane Aduge. ಬನ್ನಿ, ಇವತ್ತು ನಾವು ಸೂಪರ್ ಆ್ಯಂಡ್ ಟೇಸ್ಟಿಯಾದ ಗೋಧಿ ಹುಗ್ಗಿ ಯಾವ ರೀತಿ ಮಾಡೋದು ಅಂತ ಇಲ್ಲಿ ಹೇಳ್ಕೊಡ್ತೇನೆ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾವು ಗೋಧಿ ನುಚ್ಚನ್ನು ರಾತ್ರಿ ಎಲ್ಲ ನೆನೆ ಹಾಕಿದ್ದೇನೆ. ಹಾಗೆ ನೆನೆ ಹಾಕಿದ್ರೆ ಹುಗ್ಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಗೋಧಿ ಪಾಯಸ ಈ ಚಳಿಗಾಲದಲ್ಲಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ಎಷ್ಟು ಚೆಂದವಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಅದನ್ನು ನೋಡುವಾಗಲೇ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಈಗ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಎರಡರಿಂದ ಮೂರು ಲೋಟ ಆಗೋ ಅಷ್ಟು ನೀರನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಮಾಡ್ಕೋಬೋದು. ಹಾಗೆ ನಾನು ಇಲ್ಲಿ ಒಂದು ಕಾಲು ಕೆ ಜಿ ಗೋಧಿ ರವೆನ ಕೂಡ ರಾತ್ರಿ ಎಲ್ಲ ನೆನೆಸಿ ಇಟ್ಟಿರೋದ್ರಿಂದ ನಾನು ಒಂದು ಎರಡರಿಂದ ಮೂರು ಲೋಟ ನೀರನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಆ ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೀರು ಚೆನ್ನಾಗಿ ಬಿಸಿ ಆದಷ್ಟು ಬೇಗ ಪಾಯಸನ ಮಾಡ್ಕೋಬೋದು. ಹಾಗೆ ಒಂದು ಐದು ನಿಮಿಷದಲ್ಲಿ ಗೋಧಿ ಹುಗ್ಗಿ ರೆಡಿ ಆಗ್ತದೆ ಅಂತಲೇ ಹೇಳ್ಬೋದು. ನಾವೆಲ್ಲ ಸಾಮಗ್ರಿಗಳನ್ನು ಆದಷ್ಟು ಬೇಗ ರೆಡಿಯಾಗಿ ಇಟ್ಕೊಂಡ್ರೆ ಎಲ್ಲವೂ ರೆಡಿ ಆಗುತ್ತೆ. ಹಾಗೆ ನಾನು ಇಲ್ಲಿ ಒಂದು ಬೌಲಷ್ಟು ಕಡಲೆಕಾಳನ್ನು ರಾತ್ರಿ ಎಲ್ಲ ನೆನೆಸಿ ಹಾಕಿದ್ದೆ. ಅದನ್ನು ಈಗ ನಾನು ಆ ನೀರು ಕುದ್ದ ತಕ್ಷಣ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಆ ಒಂದು ಬೌಲು. ಈಗ ನೋಡಿ, ಅದು ಚೆನ್ನಾಗಿ ನೆಂದಿರೋದ್ರಿಂದ ಅದು ಬೇಗನೆ ಬೇಯುತ್ತೆ. ಅದಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಒಂದು ಐದು ನಿಮಿಷದಲ್ಲಿ ಅದು ಬೆಂದೋಗುತ್ತೆ. ಹಾಗೆ ಈ ಕಡೆ ಅದು ನೋಡಿ ಬೇಯ್ತಾ ಇದೆ. ಮತ್ತು ನಾವು ಇಲ್ಲಿ ನೋಡಿ ಚೆನ್ನಾಗಿ ಬೆಂದಿದೆ. ನಾವು ರಾತ್ರಿ ಪೂರ ನೆನೆಸಿದ ನಾನು ಇಲ್ಲಿ ಗೋ ನುಚ್ಚು ರವೆಯನ್ನು ಕೂಡ ಇದರೊಳಗೆ ಹಾಕ್ತಾ ಇದ್ದೇನೆ. ಗೋಧಿ ರವೆ ಇದು ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ನಾವು ರಾತ್ರಿ ಪೂರ ನೆನೆ ಹಾಕಿದ್ರೆ ಅದು ಚೆನ್ನಾಗಿ ಅದು ನೀರಲ್ಲಿ ಹಾಕಿದ ತಕ್ಷಣ ಚೆನ್ನಾಗಿ ಅದು ಅರಳ್ಕೊಳ್ಳುತ್ತೆ. ಹಾಗೆ ಐದು ನಿಮಿಷದಲ್ಲಿ ಹುಗ್ಗಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಅದು ಕುದೀತಾ ಇದೆ ನೋಡಿ. ನಾನು ಹಾಕಿ ಐದು ನಿಮಿಷನೂ ಆಗಿಲ್ಲ, ಹಾಗೆ ಎಲ್ಲವೂ ಹೂ ಥರ ಚೆನ್ನಾಗಿ ಅರಳ್ಕೊಂಡ್ಬಿಡ್ತು. ಹಾಗೆ ನಾವು ಇದನ್ನು ನೆನೆಸಿಟ್ರೆ ಅದು ಚೆನ್ನಾಗಿ ಆಗುತ್ತೆ ಅಂತಲೇ. ಅದು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯ್ತಾ ಇರಲಿ. ಅದು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಳೋಣ. ಅದು ಈ ಕಡೆ ಬೇಯ್ತಾ ಇರುವಾಗಲೇ ನಾವು ಅದಕ್ಕೆ ಬೇಕಾದ ಬೆಲ್ಲದ ಪಾನಕವನ್ನು ರೆಡಿ ಮಾಡಿಕೊಳ್ಳಿಕ್ಕೆ ನಾವು ಈ ಕಡೆ ಅದನ್ನು ತೆಗೆದಿಟ್ಕೊಳ್ಳೋಣ. ಹಾಗೆ ನಾನು ನೋಡಿ ಇಲ್ಲಿ ನಾನು ಒಂದು ಅರ್ಧ ಅಚ್ಚಾಗುವಷ್ಟು ಬೆಲ್ಲನ ತೆಗೆದುಕೊಂಡಿದ್ದೇನೆ. ಅದನ್ನು ಪಾನಕ ಮಾಡಿಕೊಂಡು ಹಾಗೆ ಈ ಕಡೆ ಅದನ್ನು ಈ ಕಡೆ ಬೇಯ್ತಾ ಇರೋದನ್ನು ಇಟ್ಟಿದ್ವಲ್ಲ ಅವೆಲ್ಲವೂ ಚೆನ್ನಾಗಿ ಬೇಯ್ದಿದೆ. ಅದಕ್ಕೆ ನಾವು ಈ ಬೆಲ್ಲದ ಪಾನಕವನ್ನು ಅದರೊಳಗೆ ಸೋಸ್ಕೋಬೇಕು. ಇದರಲ್ಲಿ ಏನಾದರೂ ಕಲ್ಲು ಮಣ್ಣು ಎಲ್ಲ ಇರುತ್ತೆ, ಅದನ್ನು ಸೋಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಹಾಗೆ ನಾನು ಏಲಕ್ಕಿ ಮತ್ತು ಒಣ ಶುಂಠಿ ಪೌಡರನ್ನು ಕೂಡ ಇಲ್ಲಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಇದರೊಳಗೆ ಕುದಿಸ್ತಾ ಇದ್ದೇನೆ. ನೋಡಿ ಏನು ಚೆಂದವಾಗಿ ಅದು ಕುದೀತಾ ಇದೆ. ಹಾಗೆ ಇದು ಸ್ವಲ್ಪ ಹೊತ್ತು ಕುದಿದ ಮೇಲೆ ನೋಡಿ ಈ ರೀತಿಯಾಗಿ ಆಗುತ್ತೆ. ಇಲ್ಲಿಗೆ ಪಾಯಸ ರೆಡಿ. ಹಾಗೆ ನಾವು ಇದಕ್ಕೆ ಸಣ್ಣದಾಗಿ ತುಪ್ಪದ ಒಗ್ಗರಣೆಯನ್ನು ಕೊಡೋಣ. ನಾನು ಇಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನ್ ತುಪ್ಪಗೆ ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಆಗುವಷ್ಟು ಗೋಡಂಬಿ ಕೂಡ ಹಾಕ್ತಾ ಇದ್ದೇನೆ. ಆ ಗೋಡಂಬಿ ಚೆನ್ನಾಗಿ ಫ್ರೈ ಆದ ತಕ್ಷಣ ಈ ಕಡೆ ನಾನು ದ್ರಾಕ್ಷಿ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ತಕ್ಷಣ ನೋಡಿ ಅದು ಯಾವ ರೀತಿಯಾಗಿ ಉಬ್ಬಿ ಬರಬೇಕು. ಅದು ಉಬ್ಬಿ ಬಂದರೆ ಅದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಉಬ್ತಾ ಇದೆ. ಈ ರೀತಿ ಫ್ರೈ ಆದ ತಕ್ಷಣ ಅದನ್ನು ನಾವು ಈ ಕಡೆ ಮಾಡಿಟ್ಟುಕೊಂಡಿರೋ ಪಾಯಸಕ್ಕೆ ಅದಕ್ಕೆ ನಾವು ಹಾಕ್ತಾ ಇದ್ದೇವೆ. ಅದನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಅದನ್ನು ತುಪ್ಪದಲ್ಲಿ ಬೇಯಲಿಕ್ಕೆ ಬಿಡಬೇಕು. ಅದು ನೋಡಿ ಇಲ್ಲಿಗೆ ಈ ಪಾಯಸ ರೆಡಿಯಾಗುತ್ತೆ. ಸೂಪರ್ ಆ್ಯಂಡ್ ಟೇಸ್ಟಿಯಾದ ಪಾಯಸ ನಾವು ಜಾಸ್ತಿ ಸಮಯ ಬಳಸದೆ ಕಡಿಮೆ ಸಮಯದಲ್ಲಿ ಕೂಡ ಚೆನ್ನಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿಯಾಗಿ ಬಂದಿದೆ ಪಾಯಸ ಅಂತ ಹೇಳಿ ಸಖತ್ತಾಗಿದೆ. ಹಾಗೆ ಇದನ್ನು ನಾವು ಇನ್ನೂ ಸ್ವಲ್ಪ ಹೊತ್ತು ಇಟ್ಟರೆ ತುಂಬಾ ಗಟ್ಟಿ ಆಗುತ್ತೆ. ನೀವು ಏನಾದರೂ ಹಾಲು ಮತ್ತು ಬಾದಾಮ್ ಪೌಡ್ರು ಮಿಕ್ಸ್ ಮಾಡಿ ಹಾಕ್ಕೊಳ್ತೇವೆ ಅನ್ನೋರು ಕೂಡ ಹಾಕ್ಕೊಳ್ಬೋದು. ಅದು ಹಾಕಿದ್ರು ತುಂಬಾ ಟೇಸ್ಟಿ ಆಗುತ್ತೆ. ನಾನು ಇಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಅದನ್ನು ಹಾಕಲೇ ಇಲ್ಲ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಟೇಸ್ಟ್ ಮಾಡಿ ಅಂತ ಹೇಳಿ ಈ ಚಳಿಗಾಲದಲ್ಲಿ ಸೂಪರ್ ಆ್ಯಂಡ್ ಟೇಸ್ಟಿಯಾದ ಗೋಧಿ ಹುಗ್ಗಿ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೇನೆ. ನೀವು ಟ್ರೈ ಮಾಡ್ತೀರಾ ಅಂತ ಹೇಳಿ ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆನ ಮುಗಿಸ್ತಾ ಇದ್ದೇನೆ. Thank you for watching.